ಶ್ರೀರಾಮದುಗುಡದಿಂದ ಶ್ರೀರಾಮದುಗುಡದಿಂದ ಸಭೆಯಳಿರೆ ಮಾರುತಿಯು ನಮಿಸಿನಿಂದ, ಸಭೆಯೊಳಿರೆ ಮಾರುತಿಯು ನಮಿಸಿನಿಂದ. ಬಾರಿತ್ತ ಶರಣ ಮನದಿ, ಬಾರಿತ್ತ ಶರಣ ಮನದಿ, ವ್ಯಥೆಯೇಕೆ ಕಾರಣವ ಪೇಳು ಭರದೇ.
ಒಡ ಹುಟ್ಟಿದ ತಮ್ಮನನ್ನೇ ದಂಡಿಸಿದ ಈ ರಾಜಧರ್ಮ ಇದೆಷ್ಟು ಬಳಲಿಸುತ್ತಿದೆ. ಲಕ್ಷ್ಮಣ ಏನಾದ, ಲಕ್ಷ್ಮಣ ಏನಾದ? ಓಹೋ, ಯಾರದು? ಹನುಮ ಬಾರಯ್ಯ. ಏನೀದು ಗುಡ, ಎಂದಿಗೂ ಕಾಣದ ಶಾಂತ ಭಾವವೊಂದು ನಿನ್ನನ್ನು ಕಾಡುತ್ತಿರುವುದನ್ನು ಕಾಣುತ್ತಿದ್ದೇನೆ.
ರಾಮ, ಈ ಲೋಕ ಹಂಬಲಿಸುವ ಆಯುಷ್ಯ ಒಮ್ಮೆ ವರವಾಗಿ ಕಂಡರೂ ಇನ್ನೊಮ್ಮೆ ಶಾಪವಾಗಿ ಕಾಡುವುದು ಇದೇ ಅಲ್ಲ. ಯಾವ ಕ್ಷಣಗಳನ್ನು ಕಾಣಲು ನಾವು ಇಷ್ಟಪಡಲಾರೆವೋ ಇಂತಹ ಕ್ಷಣಗಳನ್ನು ಕಾಣುವ ಅನಿವಾರ್ಯತೆ ಈ ಬಹು ಆಯುಷ್ಯವೋ ಚಿರಂಜೀವಿಗಳೋ ಅವರದ್ದು.
ಅಂಥದ್ದೇನು ನೋಡಿದೆಯೋ ಹನುಮ?
ಮಾತು ಉಮ್ಮಳಿಸುತ್ತಿದೆ, ಆದರೂ ಹೇಳಬೇಕು, ಹೇಳಲೇಬೇಕು.
ನಾ ನೋಡುತ್ತಿರಲು ನದಿಯ, ನಾ ನೋಡುತ್ತಿರಲು ನದಿಯ, ಉರಗವನು ತಾ ನೀರಿಗಿಳಿದುದಯ್ಯ, ಉರಗವನು ತಾ ನೀರಿಗಿಳಿದುದಯ್ಯ. ಮಾನಿನಿಯು ಜಯದಿ ಜಯಕ್ಕೆ, ಮಾನಿನಿಯು ಜಬದಿ ಜಲಗೆ, ಧುಮುಕಿದಳು ಕಾಣಸಿಗಳಿನ್ನು ಜಗಗೆ.
ನಾನು ಹನುಮನನ್ನು ಕಂಡದ್ದು ಒಬ್ಬ ವೀರನಾಗಿ, ಸ್ಥಿತಪ್ರಜ್ಞನಾಗಿ. ರಕ್ಕಸರ ಅಭೇದ್ಯ ಕೋಟೆಯನ್ನು ಸೀಳಿ ಏಕಾಂಗಿಯಾಗಿ ಅಟ್ಟಹಾಸ ಮಾಡಿದವನು ನೀನು. ಸಮುದ್ರವನ್ನು ಲಂಘಿಸಿದ, ಮಹೌಷಧಿ ಪರ್ವತವನ್ನು ಕಿತ್ತು ತಂದ ವೀರ ಹನುಮ, ಅಣಿಮಾದಿ ಅಷ್ಟಸಿದ್ಧಿಗಳುಳ್ಳ ಭಕ್ತಾಗ್ರೇಸರನಾದ ಶ್ರದ್ಧೆಯ ಹನುಮ, ನಿನಗೇಕೋ ಇಂಥ ಕಳವಳ?
ರಾಮನಿಂದ ಸುರಕ್ಷಿತವಾದ ಈ ಅಯೋಧ್ಯೆ ಹೊಸ ತಿರುವೊಂದನ್ನು ಪಡೆಯುತ್ತಿದೆ. ಇದು ನನ್ನ ಆತಂಕ.
ಅಂತಹ ದೃಶ್ಯ ನೀನು ಕಂಡದ್ದು ಏನೋ ಅದು?
ನಿರಂತರವಾಗಿ ನಾಮಧ್ಯಾನದಲ್ಲಿರುವ ನಾನು ಇಂದು ಸರಯೂ ತೀರದಲ್ಲಿದ್ದೆ. ಮರವೊಂದರ ಮೇಲೆ ನನಗೆ ದನಿಗೂಡಿಸಿದ್ದು ಸರಯು.
ಹಾ,
ಅಂತಹ ಸ್ಥಳದಲ್ಲಿ ನಿನ್ನ ತಮ್ಮನಾದ ಲಕ್ಷ್ಮಣ
ಏನು, ಲಕ್ಷ್ಮಣ ಸರಯೂ ತೀರದಲ್ಲಿರುವನೆ?
ಇದ್ದಾನೆ ಅಲ್ಲ, ಇದ್ದನು. ಕೌತುಕವೇನು ಗೊತ್ತೋ, ಜೊತೆಯಲ್ಲಿ ಊರ್ಮಿಳೆ. ಇಬ್ಬರೂ ತಪಸ್ಸಿನಲ್ಲಿದ್ದರು. ರಾಮ ರಾಮ ತಪಸ್ಸಿನಲ್ಲಿ ಮುಳುಗಿದ್ದ ಊರ್ಮಿಳೆ ಅವಳನ್ನು ಘನಸರ್ಪವೊಂದು ಆವರಿಸಿತು. ಚಕಿತನಾದೆ ರಾಮ.
ನಿನ್ನ ಭ್ರಮೆಯಲ್ಲ ತಾನೆ?
ಅಲ್ಲ ರಾಮ, ಕಣ್ಣಾರೆ ಕಂಡಿದ್ದೇನೆ ಗುಪ್ತವಾಗಿ.
ಮುಂದೆ?
ನೋಡುತ್ತಿದ್ದೇನೆ ನೋಡುತ್ತಿದ್ದೇನೆ.
ನಾ ನೋಡುತ್ತಿರಲು ನದಿಯ, ನಾ ನೋಡುತ್ತಿರಲು ನದಿಯ, ಉರಗವದು ತಾನೀರಿಗಿಳಿದುದಯ್ಯ, ಉರಗವದು ತಾನೀರಿಗಿಳಿದುದಯ್ಯ. ಮಾನಿನಿಯು ಜಬದಿ ಜಲಗೆ, ಮಾನಿನಿಯು ಜಬದಿ ಜಲಗೆ, ಧುಮುಕಿದಳು ಕಾಣಸಿಗಳಿನ್ನು ಜಗಗೆ.